ಅಮೆರಿಕದ ಒತ್ತಡಕ್ಕೆ ಮಣಿದು ಭಾರತದ ರಾಷ್ಟ್ರೀಯ ಭದ್ರತಾ ನಿಲುವನ್ನ ದುರ್ಬಲಗೊಳಿಸೋದಿಕ್ಕೆ ಮೋದಿ ರೆಡಿ ಇದ್ದಾರಾ? ಭಯೋತ್ಪಾದಕರಿಗೆ ಆಶ್ರಯ ನೀಡುವಂತಹ ಪಾಕಿಸ್ತಾನದಂತಹ ರಾಷ್ಟ್ರವನ್ನ ಭಾರತ ನಿಜವಾಗಿಯೂ ನಂಬಬಹುದಾ? ಪಹಲ್ಗಾಮ್ ದಾಳಿಯಿಂದ ಭಾರತೀಯ ನೆತ್ತರು ಚೆಲ್ಲಿರುವಾಗ ಶಾಂತಿ ಮಾತುಕತೆ ಹೇಗ್ ಸಾಧ್ಯ? ಭಯೋತ್ಪಾದಕರನ್ನ ಸದೆ ಬಡಿಯುವಂತಹ ತಮ್ಮ ನಿರ್ಧಾರವನ್ನ ಟ್ರಂಪ್ ಓಲೈಕೆಗಾಗಿ ಮೋದಿ ಕೈ ಬಿಡ್ತಾರ? ವಾಷಿಂಗ್ಟನ್ ಬಲವಂತವಾಗಿ ಭಾರತದ ವಿದೇಶಾಂಗ ನೀತಿಯನ್ನ ಹೈಜಾಕ್ ಮಾಡ್ತಾ ಇದೆಯಾ? ಶಾಂತಿಯ ಹೆಸರಿನಲ್ಲಿ ಭಾರತದ ಸಾರ್ವಭೌಮತ್ವ ಸದ್ದಿಲ್ಲದೆ ಮಣಿತಾ ಇದೆಯಾ? ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಳಿಕ ಭಾರತ ಸರ್ಕಾರ ಉಗ್ರರು ಹಾಗೆ ಅವರಿಗೆ ಆಶ್ರಯ ನೀಡ್ತಾ ಇರುವಂತಹ ಪಾಕಿಸ್ತಾನದ ವಿರುದ್ಧ ಅತ್ಯಂತ ಕಠಿಣ ಕ್ರಮಕ್ಕೆ ಮುಂದಾಗಿದೆ ಅನ್ನುವಂಥ ವರದಿಗಳ ನಡುವೆನೆ ಟ್ರಂಪ್ ಫೋನ್ ಕಾಲ್ನ ಒಂದು ವರದಿ ಬೇರೆ ಏನನ್ನೋ ಹೇಳ್ತಾ ಇದೆ. ಆ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪಹಲ್ಗಾಮ್ ದಾಳಿಯ ನಂತರದ ಉದ್ವಿಗ್ನತೆ ತಿಳಿಗೊಳಿಸುವಂತೆ ಭಾರತ ಮತ್ತೆ ಪಾಕಿಸ್ತಾನಕ್ಕೆ ಅಮೆರಿಕ ಹೇಳಿದೆ. ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಅವರು ಭಾರತ ಮತ್ತೆ ಪಾಕಿಸ್ತಾನ ಎರಡಕ್ಕೂ ಕರೆ ಮಾಡುವ ಮೂಲಕ ಈ ಒಂದು ಸಂದೇಶವನ್ನ ನೀಡಿದ್ದಾರೆ. ಅಮೆರಿಕ ವಿದೇಶಾಂಗ ಇಲಾಖೆಯ ವಕ್ತಾರೆ ಟ್ಯಾಮಿ ಬ್ರೂಸ್ ಈ ಒಂದು ವಿಚಾರವನ್ನ ತಿಳಿಸಿದ್ದಾರೆ. ಹಾಗಾದ್ರೆ ಪ್ರಧಾನಿ ಮೋದಿ ಅವರು ಅಮೆರಿಕದ ಆಗ್ರಹವನ್ನ ನಿರಾಕರಿಸೋದಿಕ್ಕೆ ಸಾಧ್ಯ ಇದೆಯಾ? ದಕ್ಷಿಣ ಏಷ್ಯಾದಲ್ಲಿ ಶಾಂತಿ ಮತ್ತೆ ಭದ್ರತೆಯನ್ನ ಕಾಪಾಡಿಕೊಳ್ಳೋದಿಕ್ಕೆ, ಗಡಿ ಉದ್ವಿಗ್ನತೆಯನ್ನ ತಿಳಿಗೊಳಿಸೋದಿಕ್ಕಾಗಿ ಪಾಕಿಸ್ತಾನದೊಂದಿಗೆ ಒಟ್ಟಾಗಿ ಕೆಲಸ ಮಾಡೋದಕ್ಕೆ ಭಾರತವನ್ನ ಕೇಳಲಾಗಿದೆ ಅಂತ ಟ್ಯಾಮಿ ಬ್ರೂಸ್ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಗಡಿಯಲ್ಲಿನ ಉದ್ವಿಗ್ನತೆಯನ್ನ ಕಡಿಮೆ ಮಾಡೋದಿಕ್ಕೆ ಪಾಕಿಸ್ತಾನದೊಂದಿಗೆ ಕೆಲಸ ಮಾಡೋದ್ರ ಬಗ್ಗೆ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಏನ್ ಹೇಳಿದ್ರು ಅನ್ನೋದನ್ನ ಈ ಪತ್ರಿಕಾ ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡಲಾಗಿಲ್ಲ. ಜೈಶಂಕರ್ ಅವರು ಕೂಡ ತಮ್ಮ ಟ್ವೀಟ್ನಲ್ಲಿ ಈ ಬಗ್ಗೆ ಏನನ್ನು ಹೇಳಿಲ್ಲ. ಅವರು ಪಹಲ್ಗಾಮ್ ದಾಳಿಯ ಬಗ್ಗೆ ಮಾರ್ಕೋ ರೂಬಿಯೋ ಅವರೊಂದಿಗೆ ಚರ್ಚೆ ಮಾಡಿದ್ದಾಗಿ ಮಾತ್ರನೇ ಹೇಳಿದ್ದಾರೆ. ಭಯೋತ್ಪಾದಕ ದಾಳಿಯನ್ನ ಯಾರೇ ನಡೆಸಿದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗಬೇಕು, ಇದರಲ್ಲಿ ಯಾರಿಗೂ ಯಾವುದೇ ಆಕ್ಷೇಪಣೆ ಇಲ್ಲ. ಭಾರತ ತೆಗೆದುಕೊಳ್ಳುವಂತಹ ಯಾವುದೇ ಹೆಜ್ಜೆಯನ್ನ ಅಮೆರಿಕ ಬೆಂಬಲಿಸುತ್ತೋ ಅಥವಾ ಇಲ್ವೋ ಅನ್ನೋದನ್ನ ವಿದೇಶಾಂಗ ಸಚಿವರು ಬರ್ದಿಲ್ಲ. ಇಲ್ಲಿ ಮಾರ್ಕೋ ರೂಬಿಯೋ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವ್ರಿಗೂ ಕೂಡ ಕರೆ ಮಾಡಿದ್ದು ಪಹಲ್ಗಾಮ್ ದಾಳಿಯನ್ನ ಖಂಡಿಸುವಂತ ಅಗತ್ಯ ಇದೆ ಅಂತ ಹೇಳಿರೋ ತಿಳಿದಿದೆ. ಭಾರತಕ್ಕೆ ಹೇಳಿದ ಅದೇ ಮಾತನ್ನ ಪಾಕಿಸ್ತಾನಕ್ಕೂ ಕೂಡ ಅವರು ಹೇಳಿದ್ದಾರೆ. ಉದ್ವಿಗ್ನತೆಯನ್ನ ತಿಳಿಗೊಳಿಸೋದಿಕ್ಕೆ ಭಾರತದೊಂದಿಗೆ ಮಾತುಕತೆ ನಡೆಸುವಂತೆ ಪಾಕಿಸ್ತಾನಕ್ಕೆ ಹೇಳಲಾಗಿದೆ. ಏಪ್ರಿಲ್ ಇಪ್ಪತ್ತಾರರಂದು ಟ್ರಂಪ್ ಅವರು ತಾವು ಭಾರತ ಮತ್ತೆ ಪಾಕಿಸ್ತಾನ ಎರಡಕ್ಕೂ ತುಂಬಾ ಹತ್ತಿರವಾಗಿರೋದಾಗಿ ಹೇಳಿದ್ದನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬಹುದು. ನನಗಿಬ್ರೂ ನಾಯಕರು ಗೊತ್ತು, ಎರಡೂ ದೇಶಗಳ ನಡುವೆ ಯಾವಾಗಲೂ ಉದ್ವಿಗ್ನತೆ ಇದ್ದೇ ಇರುತ್ತೆ, ಎರಡೂ ದೇಶಗಳು ಒಟ್ಟಾಗಿ ಪರಿಹಾರವನ್ನ ಕಂಡುಕೊಳ್ಳುತ್ತವೆ ಅಂತ ಅವ್ರು ಹೇಳಿದ್ರು. ಈಗ ಅವ್ರ ವಿದೇಶಾಂಗ ಕಾರ್ಯದರ್ಶಿ ಎರಡೂ ದೇಶಗಳಿಗೆ ಕರೆ ಮಾಡಿ ಒಟ್ಟಾಗಿ ಪರಿಹಾರವನ್ನ ಕಂಡುಕೊಳ್ಳುವಂತೆ ಕೇಳ್ಕೊಂಡಿದ್ದಾರೆ. ಟ್ರಂಪ್ ಈ ಹಿಂದಿನ ಹಾಗೆ ಈ ಬಾರಿ ಕಾಶ್ಮೀರ ವಿಷಯದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸೋದಿಕ್ಕೆ ಬಯಸೋದಾಗಿ ಅವ್ರು ಹೇಳಿಲ್ಲ. ಟ್ರಂಪ್ ಮೋದಿಯನ್ನ ಸ್ನೇಹಿತ ಅಂತ ಕರೀತಾರೆ ಮತ್ತು ಮೋದಿ ಕೂಡ ಟ್ರಂಪ್ ಅವರನ್ನ ಸ್ನೇಹಿತ ಅಂತ ಕರೀತಾರೆ. ಟ್ರಂಪ್ ಈ ಬಾರಿ ಅಧಿಕಾರವನ್ನ ವಹಿಸ್ಕೊಳ್ತಲೇ ಬ್ರಿಕ್ಸ್ ಸಂಘಟನೆಯ ಮೇಲೆ ಬಹಿರಂಗವಾಗಿ ದಾಳಿ ನಡೆಸಿದ್ರು. ಬ್ರಿಕ್ಸ್ ಕರೆನ್ಸಿಯನ್ನ ವಿರೋಧ ಮಾಡಿದ್ರು. ಹಾಗಾಗತ್ತಲೇ ಭಾರತ ಕರೆನ್ಸಿ ಸಮಸ್ಯೆಯಿಂದ ಬೇಗ ದೂರ ಸರಿತು. ಮತ್ತೆ ಎಸ್ ಜೈಶಂಕರ್ ಬ್ರಿಕ್ಸ್ ವಿದೇಶಾಂಗ ಸಚಿವರ ಸಭೆಯಲ್ಲಿ ಭಾಗವಹಿಸಲಿಲ್ಲ. ಕಾರಣ, ಪೆಹಲ್ಗಾಮ್ ಆಗಿರಬಹುದೇನೋ, ಆದ್ರೆ ಭಾರತ ಬ್ರಿಕ್ಸ್ ನಿಂದ ಅಂತರವನ್ನ ಕಾಯ್ದುಕೊಳ್ತಾ ಇದೆ ಅಥವಾ ಹಿಂಜರಿತಾ ಇದೆ ಅನ್ನೋದು ಇಲ್ಲಿ ಸ್ಪಷ್ಟ. ಆದ್ರೆ ಇದಾದ ನಂತರ ಕೂಡ ಅಮೆರಿಕ ಭಾರತವನ್ನ ಬಹಿರಂಗವಾಗಿ ಬೆಂಬಲಿಸ್ತಾ ಇಲ್ಲ. ಅಷ್ಟಕ್ಕೂ ಈ ಪರಿಸ್ಥಿತಿಯಲ್ಲಿ ಭಾರತ ಮತ್ತೆ ಪಾಕಿಸ್ತಾನ ಒಟ್ಟಾಗಿ ಉದ್ವಿಗ್ನತೆಯನ್ನ ತಿಳಿಗೊಳಿಸೋದಿಕ್ಕೆ ಹೇಗ್ ಸಾಧ್ಯ ಇದೆ? ಮಾತುಕತೆಯ ಯಾವುದೇ ಸಾಧ್ಯತೆ ಈಗ ಇರೋ ಹಾಗೆ ಕಾಣ್ತಾ ಇಲ್ಲ. ಎರಡೂ ದೇಶಗಳ ನಡುವೆ ಮಾತುಕತೆ ಅಥವಾ ಸಂವಹನಕ್ಕಾಗಿ ಅಮೆರಿಕ ಯಾವುದೇ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದೆಯಾ? ಅಮೆರಿಕದ ಒತ್ತಡದಿಂದಾಗಿ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಮಾತುಕತೆ ನಡಿಬಹುದಾ? ಭಾರತ ಮತ್ತೆ ಪಾಕಿಸ್ತಾನ ಭಯೋತ್ಪಾದಕರ ವಿರುದ್ಧ ಕ್ರಮವನ್ನ ಕೈಗೊಳ್ಳೋದಿಕ್ಕೆ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಅಮೆರಿಕ ಸೂಚಿಸ್ತಾ ಇದೆಯಾ? ಜಮ್ಮು ಕಾಶ್ಮೀರದ ನಿಯಂತ್ರಣ ರೇಖೆಯಲ್ಲಿ ಪಾಕಿಸ್ತಾನ ನಡೆಸಿದಂತಹ ಗುಂಡಿನ ದಾಳಿಗೆ ಸಂಬಂಧಪಟ್ಟ ಹಾಗೆ ಭಾರತದ ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕರು ಮತ್ತೆ ಪಾಕಿಸ್ತಾನದ ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕರ ನಡುವೆ ಹಾಟ್ ಲೈನ್ ನಲ್ಲಿ ಸಂಭಾಷಣೆ ನಡೆದಿದ್ರ ಬಗ್ಗೆ ಏಪ್ರಿಲ್ ಮೂವತ್ತರ ಪತ್ರಿಕೆಗಳಲ್ಲಿ ವರದಿಯಾಗಿತ್ತು. ಅದಕ್ಕಿಂತಾನು ಮೊದಲು ಬಿಎಸ್ಎಫ್ ಸೈನಿಕ ಪೂನಂ ಕುಮಾರ್ ಸಾಹು ಅವರನ್ನ ಪಾಕಿಸ್ತಾನ ಸೆರೆ ಹಿಡಿದಿದೆ ಅನ್ನುವಂಥ ಸುದ್ದಿ ಪ್ರಕಟ ಆಗಿತ್ತು. ಅವ್ರ ಬಿಡುಗಡೆಗಾಗಿ ಭಾರತ ಮನವಿ ಮಾಡಿದೆ, ಆದ್ರೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಅನ್ನುವಂಥ ವರದಿಗಳಿವೆ. ಪೆಹಲ್ಗಾಮ್ ದಾಳಿಯ ನಂತರ ಪ್ರತ್ಯುತ್ತರ ನೀಡೋದಕ್ಕೆ ಭಾರತ ಹಿಂಜರಿಯೋದಿಲ್ಲ ಅಂತಾನೆ ಕಂಡಿತ್ತು. ಸಿಂಧೂ ಜಲ ಒಪ್ಪಂದ ಅಮಾನತು ಕುರಿತ ನಿರ್ಧಾರದ ಬಗ್ಗೆ ನೂರಾರು ಅನುಮಾನಗಳು ಹುಟ್ಟುಕೊಂಡ್ವು. ಅದರ ಅನುಷ್ಠಾನದ ಹೆಸರಿನಲ್ಲಿ ದೀರ್ಘಕಾಲದವರೆಗೆ ಮುಂದೂಡುವಂತ ಉದ್ದೇಶ ಇದೆಯಾ ಅನ್ನುವಂಥ ಅನುಮಾನ ಎದ್ದಿದೆ. ಭಯೋತ್ಪಾದಕರನ್ನ ಬೆನ್ನಟ್ಟಿ ಹಿಡಿದು ಶಿಕ್ಷಿಸೋದಾಗಿ ಏಪ್ರಿಲ್ ಇಪ್ಪತ್ನಾಲ್ಕರಂದು ಬಿಹಾರದ ಮಧುಬನಿಯಲ್ಲಿ ಪ್ರಧಾನಿ ಮೋದಿ ಅವರು ಹೇಳಿದ್ರು. ಈ ದಾಳಿಯನ್ನ ನಡೆಸಿದಂತಹ ಭಯೋತ್ಪಾದಕರು ಮತ್ತೆ ಈ ದಾಳಿ ಸಂಚನ್ನ ರೂಪಿಸಿದವರಿಗೆ ಅವರು ಊಹೆ ಮಾಡಿರದಷ್ಟು ದೊಡ್ಡ ಶಿಕ್ಷೆಯನ್ನ ನೀಡಲಾಗುವುದು ಅಂತ ಮೋದಿ ಅವರು ಹೇಳಿದ್ರು.
देश के दुश्मनों ने भारत की आत्मा पर हमला करने का दुस्साहस किया। मैं बहुत स्पष्ट शब्दों में कहना चाहता हूं, जिन्होंने ये हमला किया है उन आतंकियों को और इस हमले की साजिश रचने वालों को उनकी कल्पना से भी बड़ी सजा मिलेगी, सजा मिलकर के रहेगी। अब आतंकियों की बची खुची जमीन को भी मिट्टी में मिलाने का समय आ गया है।
ಭಯೋತ್ಪಾದಕ ದಾಳಿಗೆ ಪ್ರತ್ಯುತ್ತರ ನೀಡುವಂತಹ ನಿಟ್ಟಿನಲ್ಲಿ ಸೇನೆಗೆ ಸರ್ಕಾರ ಪರಮಾಧಿಕಾರ ನೀಡಿದೆ ಅನ್ನುವಂಥ ಸುದ್ದಿ ಕೂಡ ಬಂತು. ಮೋದಿಜಿಯವರು ಏನೋ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳಲಿದ್ದಾರೆ ಅನ್ನುವಂಥ ಒಂದು ವಾತಾವರಣ ಸೃಷ್ಟಿ ಆಗಿದ್ದಾಗ್ಲೇನೆ ಜಾತಿ ಜನಗಣತಿ ನಡೆಸುವ ಮತ್ತೆ ಮೀಸಲಾತಿ ಮಿತಿಯನ್ನು ಶೇಕಡ ಐವತ್ತಕ್ಕಿಂತ ಹೆಚ್ಚಿಸುವಂತ ನಿರ್ಧಾರ ಪ್ರಕಟಿಸಲಾಯಿತು. ಈ ನಿರ್ಧಾರ ಬಿಜೆಪಿ ಬೆಂಬಲಿಗರಿಗೇನೆ ಬಿಸಿ ತುಪ್ಪದ ಹಾಗಾಯ್ತು. ಈಗ ಈ ಭಯೋತ್ಪಾದಕ ದಾಳಿಗೆ ಪ್ರತ್ಯುತ್ತರದ ವಿಚಾರವನ್ನೇ ಮರೆತವರಂತೆ ಬಿಜೆಪಿ ನಾಯಕರು ಜಾತಿ ಜನಗಣತಿ ನಿರ್ಧಾರವನ್ನ ಸ್ವಾಗತಿಸೋದ್ರಲ್ಲಿ ತೊಡಗಿದ್ದಾರೆ. ಮೋದಿ ನಿರ್ಧಾರದ ನಡುವೆ ಬಿಜೆಪಿ ನಾಯಕರ ಕಥೆನೇ ಹೀಗಿರುವಾಗ ಎಲ್ಲಾ ಮಿತಿಗಳನ್ನ ಮೀರಿ ಅಸಂಬದ್ಧವಾಗಿ ಮಾತಾಡ್ತಾ ಕೂತಿದ್ದಂತಹ ಭಟ್ಟಂಗಿ ಆಂಕರ್ಗಳಿಗೆ ಹೇಗಾಗಿರ್ಬಹುದು ಪಾಪ. ಅವರು ಸುಪ್ರೀಂ ಕೋರ್ಟ್ ಅನ್ನ ಗುರಿಯಾಗಿಸಿಕೊಂಡಿದ್ರು, ಅವರು ಜಾತ್ಯತೀತರನ್ನ ಅಪರಾಧಿಗಳು ಅಂತ ಕರೀತಾ ಇದ್ರು. ಈ ಸಮಯದಲ್ಲಿ ದೊಡ್ಡ ನಿರ್ಧಾರ ಯಾವ್ದಾಗ್ಬೇಕಾಗಿತ್ತು? ಜಾತಿ ಜನಗಣತಿನೋ ಅಥವಾ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯೆನೋ? ಪೆಹಲ್ಗಾಮ್ ದಾಳಿಯ ನಂತರ ಏನೇನು ಪ್ರಶ್ನೆಗಳು ಉದ್ಭವಿಸಿವೆಯೋ ಆ ಪ್ರಶ್ನೆಗಳು ಎತ್ತಿದ್ ಯಾರು? ಉಗ್ರರು ಧರ್ಮವನ್ನ ಕೇಳಿಕೊಂಡಿದ್ದಾರೆ ಅನ್ನೋದನ್ನ ಮೋದಿ ಸರ್ಕಾರದ ಸಚಿವರು, ಬಿಜೆಪಿ ನಾಯಕರು, ಸಂಸದರು, I T cell ಮತ್ತೆ ಬಿಜೆಪಿಯನ್ನ ಬೆಂಬಲಿಸುವಂತ ಅಸಂಖ್ಯಾತ ವಾಟ್ಸ್ಆಪ್ ಗುಂಪುಗಳು ಎತ್ತೆತ್ತಿ ಹೇಳಿದ್ವು.
ರಾಹುಲ್ ಗಾಂಧಿ ಅವರು ಪೆಹಲ್ಗಾಮ್ ದಾಳಿಯಲ್ಲಿ ಮಡಿದಂತಹ ಶುಭಂ ದ್ವಿವೇದಿ ಅವರ ಕುಟುಂಬವನ್ನ ಭೇಟಿ ಮಾಡೋದಿಕ್ಕೆ ಕಾನ್ಪುರಕ್ಕೆ ಹೋಗಿದ್ದವರು ದೆಹಲಿಗೆ ಬಂದಾಗ ಜಾತಿ ಜನಗಣತಿ ಕುರಿತು ಪತ್ರಿಕಾಗೋಷ್ಠಿಯನ್ನು ನಡೆಸಬೇಕಾಯ್ತು. ಅದರಲ್ಲಿ ರಾಹುಲ್ ಗಾಂಧಿ ಅವರು ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನು ಉಲ್ಲೇಖಿಸೋದಿಕ್ಕೆ ಮರೀಲಿಲ್ಲ. ಈ ಬಾರಿಯೂ ಕೂಡ ಪ್ರಧಾನಿ ಮೋದಿ ಅವರಿಂದ ವಿರೋಧ ಪಕ್ಷಗಳು ಏನನ್ನ ನಿರೀಕ್ಷೆ ಮಾಡ್ತಾ ಇವೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. ಮೋದಿ ಕ್ರಮವನ್ನ ಕೈಗೊಳ್ಳಬೇಕು ಮತ್ತೆ ಈ ತಕ್ಷಣನೇ ಕ್ರಮ ಕೈಗೊಳ್ಳಬೇಕು. ಇಡೀ ವಿರೋಧ ಪಕ್ಷ ಅವ್ರ ಜೊತೆಗೆ ನಿಂತಿದೆ. ಇದನ್ನ ಮಾಡಿದಂತಹ ಜನರು ಇದಕ್ಕಾಗಿ ಬೆಲೆ ತೆರಬೇಕಾಗತ್ತೆ. ಭಾರತದ ವಿಷಯದಲ್ಲಿ ಇನ್ನು ಈ ರೀತಿ ಮಾಡಬಾರ್ದು ಅಂತ ಅವ್ರಿಗೆ ಮನವರಿಕೆ ಆಗುವಂತೆ ಶಿಕ್ಷೆ ಆಗ್ಬೇಕು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ದಾಳಿಯಾಗಿ ಇಷ್ಟು ದಿನಗಳ ನಂತರ ಕೂಡ ಭಾರತ ಸರ್ಕಾರದ ಕಡೆಯಿಂದ ಈವರೆಗೂ ಒಂದೇ ಒಂದು ಅಧಿಕೃತ ಪತ್ರಿಕಾಗೋಷ್ಠಿ ನಡೆದಿಲ್ಲ. ಬರೀ ಉನ್ನತ ಮಟ್ಟದ ಸಭೆಗಳ ಫೋಟೋಗಳನ್ನ ಬಿಡುಗಡೆ ಮಾಡುವ ಮೂಲಕ ಏನೋ ದೊಡ್ಡದಾಗಿ ನಡೀತಾ ಇದೆ ಅಂತ ಬಿಂಬಿಸಲಾಯಿತು. ಆದ್ರೆ ಭಾರತ ವಿಶ್ವ ಮಟ್ಟದಲ್ಲಿ ಸಾರ್ವಜನಿಕ ಅಭಿಪ್ರಾಯವನ್ನ ತನ್ನ ಪರವಾಗಿ ಪಡೆಯೋದಕ್ಕೆ ಯಾಕೆ ಸಾಧ್ಯ ಆಗ್ಲಿಲ್ಲ? ಯುರೋಪಿಯನ್ ಒಕ್ಕೂಟ ಕೂಡ ಯುದ್ಧಕ್ಕೆ ಹೋಗದಂತೆ ಸಲಹೆ ನೀಡಿದೆ. ಅವ್ರ ನಿಲುವು ಕೂಡ ಭಾರತ ಮತ್ತೆ ಪಾಕಿಸ್ತಾನಗಳು ಪರಸ್ಪರ ಮಾತುಕತೆಯ ಮೂಲಕ ಉದ್ವಿಗ್ನತೆಯನ್ನು ತಿಳಿಗೊಳಿಸಬೇಕು ಅನ್ನೋದಾಗಿದೆ. ಯುರೋಪಿಯನ್ ಒಕ್ಕೂಟ ಯಾವುದೇ ಮಿಲಿಟರಿ ಕ್ರಮವನ್ನ ವಿರೋಧ ಮಾಡಿದೆ ಮತ್ತೆ ಎರಡೂ ದೇಶಗಳ ನಡುವೆ ಮಾತುಕತೆ ನಡೆಯಲಿದೆ ಅನ್ನುವಂಥ ಒಂದು ಭರವಸೆಯನ್ನು ವ್ಯಕ್ತಪಡಿಸಿದೆ. ಹಾಗಾಗಿ ಅಮೆರಿಕ ಮತ್ತೆ ಯುರೋಪಿಯನ್ ಒಕ್ಕೂಟ ಎರಡರ ನಿಲುವು ಒಂದೇ ಆಗಿದೆ ಅನ್ನುವಂತೆ ಕಾಣಿಸುತ್ತೆ. ಖತರ್, ಸೌದಿ ಅರೇಬಿಯಾ, ಕುವೈತ್ ಕೂಡ ಸಂಯಮವನ್ನ ಕಾಯ್ದುಕೊಳ್ಳೋದಿಕ್ಕೆ ಭಾರತ ಮತ್ತೆ ಪಾಕಿಸ್ತಾನವನ್ನ ಒತ್ತಾಯ ಮಾಡಿವೆ. ಹಾಗಾದ್ರೆ ಈಗ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಏನ್ ಹೇಳ್ತಾರೆ? ಪೆಹಲ್ಗಾಮ್ ದಾಳಿಯ ವಿಷಯದಲ್ಲಿ ಭಾರತಕ್ಕೆ ಪ್ರಪಂಚದಾದ್ಯಂತದ ದೇಶಗಳ ಬೆಂಬಲ ಸಿಗ್ಲಿಲ್ಲ ಯಾಕೆ? ಈಗ ಅನೇಕ ದೇಶಗಳು ಖಂಡಿಸೋದಿಕ್ಕೆ ಮುಂದೆ ಬರ್ತಾ ಇರೋದು ಯಾಕೆ? ಉದ್ವಿಗ್ನತೆಯನ್ನು ತಿಳಿಗೊಳಿಸೋದಕ್ಕೆ ಸಲಹೆಗಳು ಬರ್ತಾ ಇರೋದು ಯಾಕೆ? ಮೋದಿ ಅವರು ಎಲ್ಲಾ ಪ್ರಮುಖ ದೇಶಗಳ ಪ್ರಧಾನಮಂತ್ರಿಗಳು ಮತ್ತೆ ಅಧ್ಯಕ್ಷರೊಂದಿಗೆ ದೂರವಾಣಿಯಲ್ಲಿ ಮಾತನಾಡಿದ್ರು. ಅದ್ರ ಫಲಿತಾಂಶ ಏನಾಯ್ತು? ಅದು ಯಾಕೆ ಯಾವುದೇ ಫಲಿತಾಂಶವನ್ನ ನೀಡಲಿಲ್ಲ? ಈಗ ಜನರ ಗಮನವನ್ನ ಬೇರೆ ಕಡೆಗೆ ಸೆಳೆಯುವಂತ ಪ್ರಯತ್ನಗಳಾಗ್ತಾ ಇವೆ. ಎಷ್ಟೇ ಗಮನ ಬೇರೆ ಕಡೆಗೆ ಸೆಳೆದ್ರೂ ಪರವಾಗಿಲ್ಲ, ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಭಾರತ ಏನ್ ಮಾಡುತ್ತೆ ಅಂತ ಜನರು ತಿಳಿಯೋದಕ್ಕೆ ಬಯಸೋದಂತೂ ನಿಜ. ಮೋದಿ ಜಾಗತಿಕ ನಾಯಕ ಅಂತ ಇಮೇಜ್ ಅನ್ನ ನಿರ್ಮಾಣ ಮಾಡೋದಕ್ಕೆ ಸಾವಿರಾರು ಕೋಟಿ ರೂಪಾಯಿನ ಖರ್ಚು ಮಾಡಲಾಯಿತು. ಅವರ ಲೆಕ್ಕ ಇಲ್ಲದಷ್ಟು ವಿದೇಶ ಪ್ರವಾಸಗಳಿಂದ ಭಾರತ ಖ್ಯಾತಿ ಗಳಿಸ್ತಾ ಇದೆ ಅನ್ನುವಂಥ ಒಂದು ವಾತಾವರಣ ಸೃಷ್ಟಿಸಿದ್ವು. ಭಾರತ ಅನ್ನೋ ಹೆಸರು ಶತಮಾನಗಳಿಂದ ಅಸ್ತಿತ್ವದಲ್ಲೇ ಇದ್ರು ಮೋದಿ ಬಂದ ನಂತರನೇ ಅದೆಲ್ಲ ಶುರುವಾಯಿತು ಅಂತ ಜನರನ್ನು ನಂಬಿಸಲಾಯಿತು. ಜಗತ್ತಿನ ಪ್ರಮುಖ ವಿಷಯಗಳಲ್ಲಿ ಮೋದಿ ಅವರ ಅಭಿಪ್ರಾಯವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತೆಲ್ಲ ಸುದ್ದಿಯನ್ನು ಹರಡಲಾಯಿತು. ಜಾಗತಿಕ ನಾಯಕರು ಮೋದಿ ಜೊತೆಗೆ ಫೋಟೋವನ್ನು ತೆಗೆದುಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಲ್ತಾರೆ ಅಂತ ಪ್ರಚಾರ ಮಾಡಲಾಯಿತು. ಮೋದಿಜಿ ನಾಯಕತ್ವದಲ್ಲಿ ಭಾರತ ವಿಶ್ವಗುರು ಆಗ್ತಾ ಇದೆ ಅಂತ ಸಾವಿರ ಬಾರಿ ಹೇಳಲಾಯ್ತು. ಆದ್ರೆ ಈಗ ಪಹಲ್ಗಾಮ್ ದಾಳಿಯ ನಂತರ ಕೂಡ ಜಗತ್ತಿನ ದೇಶಗಳು ಭಾರತದ ಜೊತೆಗೆ ನಿಲ್ತಾ ಇಲ್ಲ. ಯುರೋಪಿಯನ್ ಒಕ್ಕೂಟ, ಕೊಲ್ಲಿ ರಾಷ್ಟ್ರಗಳು ಮತ್ತೆ ಅಮೆರಿಕ ಎಲ್ಲ ಕೂಡ ಮಿಲಿಟರಿ ಕಾರ್ಯಾಚರಣೆಯನ್ನು ಒಟ್ಟಾಗಿ ವಿರೋಧ ಮಾಡ್ತಾ ಇವೆ. ಪೆಹಲ್ಗಾಮ್ನಲ್ಲಿ ಕೊಂದವರ ವಿರುದ್ಧ ಭಾರತ ತನ್ನ ಜನರ ಮನಸ್ಥಿತಿಗೆ ಅನುಗುಣವಾಗಿ ಕ್ರಮವನ್ನ ಕೈಗೊಳ್ಳುತ್ತಾ ಅಥವಾ ಅಮೆರಿಕ ಅಥವಾ ಯುರೋಪಿಯನ್ ಒಕ್ಕೂಟದ ಅಭಿಪ್ರಾಯಕ್ಕೆ ಅನುಗುಣವಾಗಿ ಕ್ರಮವನ್ನ ತೆಗೆದುಕೊಳ್ಳುತ್ತಾ ಅಂತ ಹೇಳುವಂತಹ ಸಮಯ ಇದಾಗಿದೆ. ಅಮೆರಿಕದ ಒತ್ತಡಕ್ಕೆ ಭಾರತ ಮಣಿಯುತ್ತಾ?
ಇಷ್ಟು ದೊಡ್ಡ ಭಯೋತ್ಪಾದಕ ದಾಳಿಯ ನಂತರ ಕೂಡ ಯಾವುದೇ ಪ್ರತಿಕಾರದ ಕ್ರಮ ಕೈಗೊಳ್ಳೋದಕ್ಕೆ ವಿಫಲ ಆದ್ರೆ ಭಾರತದ ವಿದೇಶಾಂಗ ನೀತಿಗಿಂತ ದೊಡ್ಡ ವೈಫಲ್ಯ ಇನ್ನೊಂದಿದೆಯಾ? ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆದಾಗ ಭದ್ರತೆ ಯಾಕೆ ಇಲ್ಲ ಅನ್ನುವಂಥ ಪ್ರಶ್ನೆ ಉದ್ಭವಿಸಿತು. ಇದಕ್ಕೆ ಸರ್ಕಾರ ಅಧಿಕೃತ ಉತ್ತರವನ್ನ ನೀಡಲೇ ಇಲ್ಲ. ಕಡೆಗೆ ಭದ್ರತಾ ಲೋಪದ ಬಗ್ಗೆ ಪ್ರಶ್ನೆಗಳನ್ನ ಕೇಳೋದೇ ಅಪರಾಧ ಅನ್ನುವಂಥ ವಾತಾವರಣ ಸೃಷ್ಟಿಯಾಗಿದೆ. ಈ ವಿಷಯವಾಗಿ ನೇಹಾ ಸಿಂಗ್ ರಾಥೋಡ್ ಮತ್ತೆ ಪ್ರೊಫೆಸರ್ ಮಾಧುರಿ ಕಾಕೋಟಿ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಗೃಹ ಸಚಿವ ಅಮಿತ್ ಶಾ ಅವರು ಬೈಸರ್ನಿಂದ ಹಿಂದಿರುಗಿ ಬಹಳ ಸಮಯನೇ ಆಗಿದೆ. ದೆಹಲಿಗೆ ಬಂದ ನಂತರ ಕೂಡ ಅವರು ಅಧಿಕೃತವಾಗಿ ಏನನ್ನೂ ಹೇಳಲಿಲ್ಲ. ಭದ್ರತಾ ವೈಫಲ್ಯಕ್ಕೆ ಅಮಿತ್ ಶಾ ಯಾರನ್ನ ಹೊಣೆಗಾರರನ್ನ ಮಾಡಿದ್ದಾರೆ ಮತ್ತೆ ಯಾರ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ ಅನ್ನೋದು ಕೂಡ ತಿಳಿದಿಲ್ಲ. ಪಾಕಿಸ್ತಾನಕ್ಕೆ ಪ್ರತ್ಯುತ್ತರ ನೀಡುವಲ್ಲಿ ವಿಳಂಬ ಆಗ್ತಾ ಇದೆ. ಇದರ ನಡುವೆನೆ ಈಗ ಜಾತಿ ಗಣತಿ ನಿರ್ಧಾರದ ನಂತರ I T ಸೆಲ್ನ ವಾಟ್ಸ್ಆಪ್ ಗುಂಪುಗಳಲ್ಲಿ ಮೌನ ಆವರಿಸಿದೆ. ಮೀಸಲಾತಿ ರದ್ದು ಮಾಡೋದಾಗಿ ಹೇಳಲಾಗ್ತಾ ಇತ್ತು. ಈಗ ಜಾತಿ ಜನಗಣತಿ ನಿರ್ಧಾರದಿಂದ ಕೋಮುವಾದಿಗಳ ಬೆನ್ನಿಗೆ ಬಲವಾದಂತ ಒಂದು ಹೊಡೆತ ಬಿದ್ದಿದೆ. ಬಿಜೆಪಿ ನಾಯಕರು ಸೇರಿ ವಕ್ತಾರರು, ಭಕ್ತರೆಲ್ಲ ಮಾತುಗಳನ್ನೇ ಕೇಳ್ಕೊಂಡಿದ್ದಾರೆ. ಆದ್ರೂ ಅನಿವಾರ್ಯವಾಗಿ ಮೋದಿ ನಿರ್ಧಾರವನ್ನ ಹೊಗಳ್ತಾ ಇದ್ದಾರೆ. I T ಸೆಲ್ನಿಂದ ಹಿಡಿದು ಬಿಜೆಪಿಯ ಎಲ್ಲಾ ದೊಡ್ಡ ನಾಯಕರು ಒಂದೇ ಏಟಿಗೆ ತಮ್ಮ ನಿಲುವನ್ನ ಬದಲಾಯಿಸಿಬಿಟ್ಟಿದ್ದಾರೆ. ಅವರು ಜಾತಿ ಗಣತಿಯ ಪ್ರಯೋಜನಗಳನ್ನ ವಿವರಿಸೋದಕ್ಕೆ ಈಗ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಭಯೋತ್ಪಾದಕ ದಾಳಿಗೆ ಪ್ರತ್ಯುತ್ತರ ನೀಡಬೇಕಾಗಿರೋದನ್ನ ಮರಿಬಾರ್ದಲ್ವಾ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.